ಹಾಯ್ ಫ್ರೆಂಡ್ಸ್, ಇಲ್ಲಿ ಪಕ್ಕದಲ್ಲಿ ನಾನು ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಇದು ಇನ್ಸ್ಟಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರೋವಂಥ ವಿಡಿಯೋ. ಈ ಮಗು ಸತ್ತೋಗಿದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಹಾಗೆ ನ್ಯೂಸ್ ಕೂಡ ಅದೇ, ಈ ಮಗು ಸತ್ತೋಗ್ಬಿಟ್ಟಿದೆ ಅಂತ. ಇಲ್ಲ, ಈ ಮಗು ಸತ್ತೋಗಿಲ್ಲ, I C ಯುದಲ್ಲಿದೆ ಅಂತ ನಿಜವಾಗ್ಲೂ ಇರೋ ನ್ಯೂಸ್ ಇದು. ಈ ವಿಡಿಯೋ ಬಗ್ಗೆ ಮಾತಾಡಿದ್ದು ಯಾಕಂದರೆ ಮನುಷ್ಯನ ಮನುಷ್ಯತ್ವ ಎಲ್ಲಿಗೆ ಎಲ್ಲಿಗೆ ಹೋಯಿತು ಅಂತ ಅನಿಸ್ಬಿಡುತ್ತೆ. ಈ ವಿಡಿಯೋ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕು. ನಿಮಗೆ ಏನು ಅನಿಸುತ್ತೆ ಅದನ್ನು ಕೂಡ ನೀವು ಹೇಳಿ. ನಮ್ಮ ಮಕ್ಕಳನ್ನು ನಾವು ಬೇರೆ ಕಡೆ ಆಚೆ ಸ್ಕೂಲಿಗೆ ಕಳ್ಸೋಕ್ಕೂ ಭಯ ಅನಿಸ್ಬಿಡುತ್ತೆ ಈ ರೀತಿ ಎಲ್ಲ ಆಗೋದು ನೋಡಿದ್ರೆ. ಈ ವಿಡಿಯೋ ಒಂದ್ಸಲಿ ನೋಡಿ, ವಿಡಿಯೋ ತೋರಿಸ್ತೀನಿ, ಫುಲ್ ಕ್ಲಿಪ್ ಹಾಕಲ್ಲ ನಾನು. ಇದರ ಬಗ್ಗೆ ಯಾಕಪ್ಪ ಮಾತಾಡೋಕ್ಕೆ ಬಂದಿದ್ದು ಅಂದರೆ, ಈ ಮಗು ತೀರೋಗ್ಬಿಟ್ಟಿದೆ ಅಂತ ಫುಲ್ ಇನ್ಸ್ಟಾದಲ್ಲಿ ಫುಲ್ ವೈರಲ್ ಆಗಿರೋ ವಿಡಿಯೋ ಇದು. ಒಂದು ಮಗುನ ಒಂದು ಆಯಮ್ಮ ತುಂಬಾ ಹೊಡೆದು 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 ಸಾಯಿಸಿದ್ದಾರೆ ಅಂತ. ಇದು ಆಂಧ್ರದಲ್ಲಿ ನಡೀರೋ ನಡೆದಿರುವಂಥದ್ದು. ಪೂರ್ಣಿಮಾ ಹೈಸ್ಕೂಲ್ ಅಂತ ಅಲ್ಲಿ ಓದ್ತಾ ಇರೋ, ಎಲ್ ಕೆ ಜಿಯಲ್ಲಿ ಓದ್ತಾ ಇರೋ ಮಗು ಸ್ಕೂಲಲ್ಲಿ ಓದ್ತಿರುವಾಗ ವಾಶ್ರೂಮ್ ಮಾಡ್ಕೊಂಡಿರುತ್ತೆ. ಆವಾಗ ಅವರ ಟೀಚರ್ ಹೇಳ್ತಾರೆ ಆಯಮ್ಮಂಗೆ, ಕ್ಲೀನ್ ಮಾಡಿಕೊಂಡು ಕರ್ಕೊಂಬಾ ಅಂತ. ಈ ಆಯಮ್ಮ ಬಟ್ಟೆ ಚೇಂಜ್ ಮಾಡಿಕೊಂಡು ಕರ್ಕೊಂಬರೋಕ್ಕೆ ಹೋದಾಗ, ಈ ಆಯಮ್ಮನ ಹೆಸರು ಲಕ್ಷ್ಮಿ ಅಂತ, ಸಿಕ್ಕಾಪಟ್ಟೆ ಹೊಡಿತಾರೆ ಮಗುನ. ಇದು ಯಾಕಪ್ಪ ಇಷ್ಟೊಂದು ದ್ವೇಷ ಏನು ಅಂದರೆ, ಆಯಮ್ಮ ಹಾಗೂ ಅವರ ಆ ಮಗುವಿನ ತಾಯಿ ಅದೇ ಹೈಸ್ಕೂಲಲ್ಲಿ ವ್ಯಾನ್ ಕ್ಲೀನರಾಗಿ ಅವರ ತಾಯಿ ಕೆಲಸ ಮಾಡ್ತಿರ್ತಾಳೆ. ಆ ಮಗುವಿನ ತಾಯಿ ಹಾಗೂ ಈ ಲಕ್ಷ್ಮಿ ಆಯಮ್ಮಂಗೆ ಜಗಳ ಆಗಿರುತ್ತೆ. ಆ ಸಿಟ್ಟಿಗೆ ಈ ಮಗುವಿನ ಮೇಲೆ ಇಷ್ಟೊಂದು ದೌರ್ಜನ್ಯ, ಹೊಡೆದು ನೆಲಕ್ಕೆ ಹೊಡೆದು ಎಷ್ಟೊಂದು ಕಾಟ ಕೊಟ್ಟು ಕೊನೆಗೆ ಸಾಯೋವಷ್ಟು ಹೊಡಿತಾಳೆ. ಎಷ್ಟು ವಿಚಿತ್ರ ಅಂದರೆ, ಈ ವಿಡಿಯೋ ಮಾಡ್ತಿರೋದು ಪಕ್ಕದ ಬಿಲ್ಡಿಂಗಲ್ಲಿ ಇರೋವಂತಹ ಒಂದು ಹುಡುಗ, ಕೆಲಸ ಮಾಡ್ತಿರೋವಂಥ ಹುಡುಗ ಈ ವಿಡಿಯೋನ ಮಾಡ್ತಾನೆ. ಮನುಷ್ಯತ್ವ ಎಲ್ಲಿಗೆ ಹೋಗಿದೆ ಅಂದರೆ, ಆ ಹುಡುಗ ಅದನ್ನು ವಿಡಿಯೋ ಮಾಡೋ ಬದಲು ಅಲ್ಲಿರೋರ್ಗೆ ಯಾರಿಗೋ ಹೇಳೋದು, ಇಲ್ಲಾಂದರೆ ಅವನೇ ಏನಾದರೂ ಬಂದು ತಪ್ಪಿಸೋವಂಥದ್ದು ಮಾಡ್ಬೋದಿತ್ತು. ಅದನ್ನು ಮಾಡ್ದೇ ಅಷ್ಟೊಂದು ಪೇಷನ್ಸಿಂದ ಆ ವಿಡಿಯೋನ ಮಾಡಿ ಇವಾಗ ಇನ್ಸ್ಟಾದಲ್ಲಿ ಹರಿಬಿಟ್ಟಿರೋದು. ಮನುಷ್ಯ ಹೆಂಗಂದರೆ, ಆ ಮಗು ಸಾಯೋ ಥರ ಅಷ್ಟೊಂದು ಹೊಡಿತಿದ್ದಾರೆ. ಕಾಲಲ್ಲಿ ತುಳಿದು ಒದ್ದು ಹೊಡೆದು ಏನೇನೋ ಮಾಡ್ತಿದ್ರು ಆ ಹುಡುಗ ವೀಡಿಯೋ ಮಾಡ್ಕೊಂಡು ನಿಂತಿದ್ದಾನೆ. ಮನುಷ್ಯಂಗೆ ಮನುಷ್ಯತ್ವ ಇದೆಯಾ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಾರಿ. ಜನ ಹೆಂಗಂದರೆ, ಈ ತಾಯಿ ಜೊತೆ ಇರೋ ಅವ್ರವ್ರಿಗೆ ಆಗಿರೋ ಜಗಳಕ್ಕೆ ಮಗುನ ಬಲಿ ಕೊಡ್ತಾರೆ ನೋಡಿ. ಅಷ್ಟೊಂದು ಹೊಡೆದು ಬಡ್ದು ಮಾಡೋ ತನಕ ಅವಳಲ್ಲೂ ಒಂದು ತಾಯಿ ಹೃದಯ ಎಲ್ಲೋಗಿತ್ತೋ ಏನೋ ಗೊತ್ತಿಲ್ಲ.
ಆ ವಿಡಿಯೋ ಮಾಡ್ತಿದ್ದವನ ಮನಸ್ಸು ಎಷ್ಟು ಕ್ರೂರ, ಇಷ್ಟೊಂದು ಹೊಡಿತಿದ್ರು ಮನಸ್ಸು ಸ್ವಲ್ಪನೂ ಕರಗದೇನೆ ಅದನ್ನು ತಡಿಬೇಕು ಅನ್ನೋದು ಆ ಹುಡುಗಂಗೆ ಬಂದಿಲ್ವಾ ಅಂತ ಒಂದು ಕಡೆ ಅನಿಸುತ್ತೆ. ಈ ರೀತಿ ಆದರೆ ನಾನು ಈ ವಿಡಿಯೋ ಯಾಕೆ ಮಾಡಿದ್ದು ಅಂದರೆ, ಈ ರೀತಿ ಆಗಿಬಿಟ್ರೆ ಮಕ್ಕಳನ್ನ ಆಚೆ ಕಳ್ಸೋಕ್ಕೂ ಭಯ, ಸ್ಕೂಲಿಗೆ ಕಳ್ಸೋಕ್ಕೂ ಭಯ, ಇನ್ನು ಹೆಣ್ಮಕ್ಳು ಅಂದರೆ ಕೆಲವೊಂದು ಗಂಡಸ್ರದ್ದೇ ಭಯ ಆಚೆ ಕಳಿಸೋದು, ಹೋಗಿರೋ ಮಕ್ಕಳನ್ನ ಕಿಡ್ನಾಪ್ ಮಾಡೋದಂತೆ, ಇನ್ನೇನೋ ಮಾಡೋದಂತೆ. ಒಂದು ಮಗುನ ಒಂದು ತಾಯಿ ಹೆತ್ತು ಹೊತ್ತು ಅಷ್ಟೊಂದು ದೊಡ್ಡ ಮಗುವನ್ನು ಮಾಡಿ ಅಷ್ಟೊಂದು ದೊಡ್ಡವರನ್ನಾಗಿ ಬೆಳೆಸಿ ಯಾರ್ದು ಯಾರೋ ಬಂದು ಹೊಡಿತಾರಂತೆ. ಇವಾಗ ಹೆಂಗಾಗುತ್ತೆ ಅಂದರೆ, ಅಪ್ಪ ಅಮ್ಮನ ಮಧ್ಯ ಮಗುಗೆ ಅಪ್ಪ ಹೊಡೆದ್ರೆ ತಾಯಿಗೆ ಸಿಟ್ಟು ಬರೋವಂಥದ್ದು, ತಾಯಿ ಹೊಡೆದ್ರೆ ಅಪ್ಪಂಗೆ ಸಿಟ್ಟು ಬರೋವಂಥದ್ದು. ಅಷ್ಟೊಂದು ಪ್ರೀತಿಯಿಂದ ಸಾಕಿರ್ತಾರೆ, ಅಂಥದ್ರಲ್ಲಿ ಯಾರೋ ಬಂದು ಹೊಡೆದು ಸಾಯಿಸ್ತಾರೆ ಅಂದರೆ ಜನರ ಮನಸ್ಥಿತಿ ಹೆಂಗಿದೆ. ಇನ್ನು ಆ ಆಯಮ್ಮ ಲಕ್ಷ್ಮಿ ಅನ್ನೋಳು ಅಷ್ಟೊಂದು ಟಾರ್ಚರ್ ಕೊಟ್ಟು ಆ ಮಗುನ ಸಾಯೋವಷ್ಟು ಹೊಡೆದು ಈಗ I C ಯುದಲ್ಲಿದೆ ಅಂತೆ ಆ ಮಗು. ಇದನ್ನು ಯಾಕಪ್ಪ ಹೇಳಿದೆ ಅಂದರೆ, ಒಂದು ನ್ಯೂಸಲ್ಲಿ ಹೇಳ್ತಾರೆ ಆ ಮಗು ಇನ್ನೂ ಬದುಕಿದೆ, ಬದುಕಬಹುದು ಅಂತಲೂ ಹೇಳಿದ್ದಾರೆ. ಆ ಮಗು ಸತ್ತೋಯ್ತು, ತೀ ತೀರ್ಕೊಂಡು ಬಿಟ್ಟಿದೆ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ಇಲ್ಲ ಆ ಮಗು ಇನ್ನೂ ಸತ್ತಿಲ್ಲ, ಸಾವು ಬದುಕಿನ ಮಧ್ಯೆ ಹೋರಾಡ್ತಿದೆ. ಬಟ್ ಈ ಥರ ಕ್ರೂರಿ ಮನಸ್ಸಿರೋ ಆ ಆಯಮ್ಮನ್ನ ಎಂಥ ಶಿಕ್ಷೆ ಕೊಡಬೇಕು ಹೇಳಿ? ಅವಳನ್ನು ಇದೇ ರೀತಿ ಹೊಡೆದು ನಿಂಗೆ ನೋವಾಯ್ತಾ ಅಂತ ಕೇಳಬೇಕು. ಅಷ್ಟು ಚಿಕ್ಕ ಮಗು, ಎಲ್ ಕೆ ಜಿ ಮಗುಗೆ ಇಷ್ಟು ದೊಡ್ಡ ದೇಹ ಇಟ್ಕೊಂಡು ಇಷ್ಟೊಂದು ಹೊಡೆದು ಬಡ್ದು ಕಾಲಲ್ಲೆಲ್ಲ ತುಳಿದು ಉಸಿರುಗಟ್ಟಿಸಿ ಸಾಯಿಸೋವಷ್ಟು ಕೋಪ ಇದೆ ಅಂದರೆ, ದೊಡ್ಡವ್ರ ವಿಷಯ ದೊಡ್ಡವ್ರಿಗೆ ಒಂದೊಂದ್ಸಲ ಅನಿಸ್ಬಿಡುತ್ತೆ, ಈ ಮಕ್ಕಳನ್ನು ಬೆಳೆಸೋದು ಹೆಂಗಪ್ಪ, ಮನೇಲೇ ಇಟ್ಕೊಂಡು ಪಂಜರದಲ್ಲಿ ಸಾಕ್ಕೋಬೇಕೇನೋ ಅನ್ನೋ ಥರ ಅನಿಸ್ಬಿಟ್ಟಿದೆ. ಕೆಲವೊಬ್ರು ಹೇಳ್ತಾರೆ ಮಕ್ಕಳನ್ನ ಆಚೆ ಬಿಡಲ್ಲ, ಆಚೆ ಬಿಡಲ್ಲ, ಆಚೆ ಬಿಡಲ್ಲ ಅಂತ. ಈ ಥರ ಎಲ್ಲ ಪ್ರಪಂಚದಲ್ಲಿ ಈ ಥರ ನಡೀತಿದ್ರೆ ಮಕ್ಕಳನ್ನ ಆಚೆ ಬಿಡೋದು ಹೆಂಗೆ? ಮಕ್ಕಳನ್ನ ಸ್ಕೂಲಿಗೆ ಹಾಕೋಕ್ಕೂ ಭಯ ಅನಿಸ್ಬಿಟ್ಟಿದೆ ಇದೆಲ್ಲ ನಡೀತಿರೋದು ನೋಡಿದ್ರೆ. ಹೇಗೋ ಇರಲಿ, ಈ ವಿಡಿಯೋದಲ್ಲಿ ಹೇಳೋದೇನೆಂದರೆ, ಮನುಷ್ಯತ್ವ ಇರಬೇಕು ಮನುಷ್ಯಂಗೆ. ಇಲ್ಲ ಅಂದರೆ ಇದೇ ರೀತಿ ನೀವು ಬದುಕೋಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಿಮ್ಮನ್ನು ಸಿಟ್ಟು ನಿಮ್ಮ ಸಿಟ್ಟನ್ನು ಇನ್ನೊಂದು ಜೀವದ ಮೇಲೆ ಯಾರೂ ಹಾಕಕ್ಕೆ ಹೋಗಬೇಡಿ. ಈ ವಿಡಿಯೋ ನೋಡಿದ ಮೇಲೆ ಆ ಆಯಮ್ಮನಿಗೆ ಎಂಥ ಶಿಕ್ಷೆ ಕೊಡಬೇಕು ಅಂತ ನೀವೇ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಷಯ ಅಂದರೆ, ಆ ಮಗು ಇನ್ನೂ ಬದುಕಿದೆ. ಆ ಮಗು ಬದುಕಿ ಬಾಳಲಿ ಇನ್ನು ಮುಂದೆ. ಈ ರೀತಿ ಯಾರಿಗೂ ಆಗಬಾರ್ದು ಅಷ್ಟೇ. ಈ ಪುಟ್ಟ ವಿಡಿಯೋ ಯಾಕಪ್ಪ ಮಾಡಿದ್ದು ಅಂದರೆ, ಮನುಷ್ಯರು ಮನುಷ್ಯತ್ವನ ಕಳ್ಕೋಬಾರ್ದು. ಎಷ್ಟೋ ದಿನ ಆದಮೇಲೆ ಈ ವಿಡಿಯೋ ಮಾಡಿದ್ದೀನಿ. ಏನೋ ವಿಡಿಯೋ ಮಾಡಬೇಕು ಅನ್ನೋ ಥರ ಮನಸ್ಸು ಕರಗಿದ್ದಕ್ಕೆ ಈ ವಿಡಿಯೋ ಮಾಡಿರೋದು. ಆ ಆಯಮ್ಮನ ಬಗ್ಗೆ ಏನು ಅನಿಸುತ್ತೆ, ಅವರಿಗೆ ಯಾವ ಶಿಕ್ಷೆ ಕೊಡಬೇಕು ಅಂತ ನೀವೇ ಕಮೆಂಟ್ ಮಾಡಿ.